ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಕೇಳಿ ಬಂದಿರುವ ಅಶ್ಲೀಲ ವಿಡಿಯೋ ಪ್ರಕರಣದಿಂದ ನಿಜವಾಗಿಯೂ ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಕುಟುಂಬ ತಲೆ ತಗ್ಗಿಸಬೇಕು, ಅವರ ಇಡೀ ಕುಟುಂಬ ರಾಜಕೀಯಕ್ಕೆ ರಾಜೀನಾಮೆ ನೀಡಬೇಕು ಅಂತ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಆಗ್ರಹಿಸಿದ್ದಾರೆ. ಇಲ್ಲಿನ ಕಾಂಗ್ರೆಸ್ ಭವನದಲ್ಲಿ ಇಂದು ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ದೇವೇಗೌಡರ ಮಗ ಮೊಮ್ಮಗನಿಂದ ಒಂದಲ್ಲ ಎರಡು ಸಾವಿರ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಲಾಗಿದೆ. ದೇವೇಗೌಡರು ಕುಟುಂಬ ಸದಸ್ಯರು ರಾಜಕೀಯದಿಂದ ಹೊರ ಇರಬೇಕು. ಹಾಸನದಷ್ಟೇ ಅಲ್ಲ, Karnataka ಹೆಸರು ಕೆಡಿಸಿದ್ದಾರೆ, ರಾಜಕೀಯದ ಹೆಸರು ಕೆಡಿಸಿದ್ದಾರೆ, ದೇಶದ ಎದುರು Karnataka ತಲೆ ತಗ್ಗಿಸುವಂತೆ ಮಾಡಿದ್ದಾರೆ ಎಂದು ವಾಗ್ದಾಳಿ ಮಾಡಿದ್ದಾರೆ. ಪ್ರಜ್ವಲ್ ವಿರುದ್ಧದ ಲೈಂಗಿಕ ಹಗರಣದ ಎಲ್ಲಾ ಸೂತ್ರಧಾರರು ಪ್ರಧಾನಿ ಮೋದಿ ಜೊತೆಗೆ ವೇದಿಕೆ ಹಂಚಿಕೊಳ್ತಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಮಲಗಿದ್ದಾರೆಯೇ? ಇಂತಹ ಕೃತ್ಯ ಎಸಗಿ ಹಣ ದೋಚಿಕೊಂಡು ದೇಶದಿಂದ ಪರಾರಿ ಆಗ್ತಾ ಇದ್ದಾರೆ. ಕೇಂದ್ರದಲ್ಲಿ ಇಂತಹ ಸರ್ಕಾರ ಇದ್ರೆ ಏನು ಪ್ರಯೋಜನ ಅಂತ ಹರಿಹಾಯ್ದಿದ್ದಾರೆ. ಇದೇ ವೇಳೆ ರಮೇಶ್ ಜಾರಕಿಹೊಳಿ ಪ್ರಜ್ವಲ್ ಪ್ರಕರಣದಲ್ಲಿ ಡಿಕೆ ಶಿವಕುಮಾರ್ ಪಾತ್ರ ಇದೆ ಎಂಬ ಆರೋಪ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಇಲ್ಲಿ ಪಾತ್ರ ಮುಖ್ಯನಾ, ಅಭಿನಯಿಸಿದವರು ಅನ್ಯಾಯ ಮಾಡಿದವರು ಮುಖ್ಯನಾ ಎಂದು ಪ್ರಶ್ನೆ ಮಾಡಿದರು. ಮುಂದುವರೆದು, ನಾನು ಮೂರು ಕಾದಂಬರಿಯನ್ನ ಬರೆದಿದ್ದೇನೆ. ಆ ಮೂರು ಕತೆಗಳು ಸಿನಿಮಾಗಳಾಗಿದೆ. ಇದರಲ್ಲಿ ಪಾತ್ರದಾರರು ತಪ್ಪು ಮಾಡಿ ಸಿನಿಮಾ ಫ್ಲಾಪ್ ಆದ್ರೆ ಕತೆ ಬರೆದವರು ತಪ್ಪಿತಸ್ಥರ ಎಂದು ಕುಟುಕಿದ್ದಾರೆ. ದೇವೇಗೌಡರು ಮರ್ಯಾದೆಯಿಂದ ಸುಮ್ಮನಿರಬೇಕು, ಆಗ ಈ ಪ್ರಕರಣದ ವಿರುದ್ಧವಿದ್ದಾರೆ ಎಂದು ಆಗತ್ತೆ. ಹಾಗಾಗಿ ಶಿವಕುಮಾರ್ ಕಾರಣ ಮತ್ತೊಬ್ಬರು ಕಾರಣ ಎನ್ನುವುದು ಸರಿಯಲ್ಲ. ರಮೇಶ್ ಜಾರಕಿಹೊಳಿ, ಪ್ರಜ್ವಲ್ ರೇವಣ್ಣ ಒಳ್ಳೆಯ ಪುರುಷಾರ್ಥದ ಕೆಲಸ ಮಾಡಿದ್ದಾರೆ. ಅವರಿರುವ ಮಾಡಿರುವ ಬಗ್ಗೆ ಸ್ಪಷ್ಟ ದಾಖಲೆಗಳು ಇವೆ. ತಮ್ಮ ನಾಚಿಕೆಗೇಡಿತನಕ್ಕೆ ಬೇರೆಯವರ ಹೆಸರಿಗೆ ಬಣ್ಣ ಬಳಿಯುವ ಕೆಲಸ ಮಾಡಬಾರದು ಅಂತ ಮೊಯ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈಗ ಈ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಬಹುಶಃ ರಾಷ್ಟ್ರದ ಇತಿಹಾಸದಲ್ಲೇ ಒಂದು ಮಹತ್ವದ ಮತ್ತು ಹೊಸ ಪರಿವರ್ತನೆಗೆ ದಾರಿ ಮಾಡಿಕೊಳ್ಳತಕ್ಕಂಥ ಒಂದು ಚುನಾವಣೆ ಆಗ್ತದೆ ಎಂಬ ಒಂದು ಭಾವನೆ ನಮ್ಮೆಲ್ಲರದ್ದು, ಇಡೀ ದೇಶದ್ದು ಕೂಡ. ಯಾಕೆಂದರೆ ಮುಂದೆ ಬರತಕ್ಕಂಥ ಚುನಾವಣೆಯ ಸ್ವರೂಪವೇ ಬೇರೆ ಇರ್ತದೆ. ಇವರು ಇವರೇ ಅಧಿಕಾರ ಮುಂದುವರಿಸಿಕೊಂಡು ಹೋದರೆ ಮೋದಿ, ಅದು ಒಂದು ಚುನಾವಣೆ ಒಂದು ದೇಶ. ಅಂದರೆ ಪಂಚಾಯತ್ ಚುನಾವಣೆ, ತಾಲೂಕ್ ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ, ಕಾರ್ಪೊರೇಷನು, ಮುನ್ಸಿಪಾಲಿಟಿ, ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ, ಇದೆಲ್ಲ ಒಂದೇ ಸಾರಿ ನಡೀಬೇಕು. ಈಗ ಹಿಂದೆ ನಾವು ಕಾಂಗ್ರೆಸ್ನಲ್ಲಿರುವಾಗ ಎರಡು ಸಾವಿರದ ಹದಿನಾಲ್ಕು ಅದಕ್ಕಿಂತ ಮೊದಲೆಲ್ಲ ಇಪ್ಪತ್ತು ದಿವಸದಲ್ಲಿ ಲೋಕಸಭಾ ಚುನಾವಣೆ ಒಂದೇ ತೆಗೆದುಕೊಂಡ್ರೆ ಇಪ್ಪತ್ತು ದಿವಸದಲ್ಲಿ ನಾಮಪತ್ರ, ಫಲಿತಾಂಶ ಇಪ್ಪತ್ತು ದಿವಸದಲ್ಲಿ ಬರ್ತಾ ಇದೆ. ಈಗ ಮಾರ್ಚ್ನಲ್ಲಿ ಚುನಾವಣೆ ಘೋಷಣೆ ಆಗಿದೆ. ಫಲಿತಾಂಶ ಬರುವುದು ಯಾವಾಗ? ಜೂನ್ ನಾಲ್ಕರಂದು ಫಲಿತಾಂಶ ಬರ್ತಾ ಇದೆ. ಅಂದರೆ ಎಷ್ಟು, ಒಂದು ಮೂರು ತಿಂಗಳಾಗ್ತದ? ಮಾರ್ಚ್, ಏಪ್ರಿಲ್, ಮೇ, ಜೂನ್, ಮೂರು ಮೂರುವರೆ ತಿಂಗಳು. ಈಗ ಇಷ್ಟು ಎಲ್ಲ ತಂತ್ರಜ್ಞಾನ ಮುಂದುವರಿಯುವಂಥ ಕಾಲದಲ್ಲಿ, ಅದು ಕೂಡ ಇ ವಿ ಎಂ ಬಂದಂಥ ಕಾಲದಲ್ಲಿ, ಈಗ ಮೂರು ತಿಂಗಳು ಚುನಾವಣೆಗೆ ಬರ್ತದೆ ಅಂತೇಳಿದ್ರೆ ಏನು ಈಗ ಇವತ್ತು ಇ ಸಿಗೆ ಯಾಕೆ ಮಾಡ್ತಾ ಇದ್ದಾರೆ ಇದು? ಬಹುಶಃ ಅವರ ಉದ್ದೇಶ ಬಹಳ ಸ್ಪಷ್ಟ ಇದೆ. ನರೇಂದ್ರ ಮೋದಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಎಲ್ಲ ಕಡೆಯೂ ಚುನಾವಣಾ ಪ್ರಚಾರ ಮಾಡಬೇಕು. ಅವರ ತಲೆಯಲ್ಲಿ ಮೋದಿಯವರು ಮೋಡಿ ಮಾಡತಕ್ಕಂಥ ಒಂದು ಶಕ್ತಿ ಇದೆ. ಅವರು ಇಲ್ಲಿ ಹೋದರೆ ಜನ ಅವರಿಗೆ ಓಟ್ ಕೊಡ್ತಾರೆ, ಪಕ್ಷಕ್ಕಲ್ಲ. ಈ ಭಾವನೆ ಇವತ್ತು ಬಂದಿದೆ. ಹಾಗಾದರೆ ಆಲೋಚನೆ ಮಾಡಿ, ಎರಡು ಸಾವಿರದ ಇಪ್ಪತ್ತೊಂಬತ್ತಲ್ಲ ನೆಕ್ಸ್ಟ್ ಎಲೆಕ್ಷನ್ ಇಪ್ಪತ್ತೊಂಬತ್ತು ಬಂದಾಗ ಈ ದೇಶದ ಚುನಾವಣೆ ಗತಿ ಏನಾಗ್ತದೆ ಅಂತೇಳಿ ಎಲ್ಲ ಒನ್ ನೇಷನ್ ಒನ್ ಎಲೆಕ್ಷನ್, ಒಂದು ವರ್ಷ ಆದರೂ ಖಂಡಿತ ತಗೊಳ್ತಾರೆ, ಅಥವಾ ಚುನಾವಣೆ ಮಾಡದೇ ಇರ್ಬೋದು. It's a task which is impossible to perform. ಇದು ನಿಜವಾಗಿ ಯೋಚನೆ ಮಾಡಬೇಕಾದಂಥ ಒಂದು ಗಂಭೀರವಾದಂಥ ವಿಚಾರ ಅಂತೇಳಿ ಹೇಳಬೇಕಾಗ್ತದೆ ನಾವು. ಈತನ ಮಧ್ಯೆ ಇವತ್ತು ಜನರಿಗೆ ಒಂದು ರೀತಿಯ ನಿರಾಶೆ ಬಂದಿದೆ. ಅನೇಕ ಅಪ್ಪಾದೊರೆ ಅಂತೇಳಿ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಒಬ್ಬ ವಿದ್ ವಿದ್ವಾಂಸ ಹೇಳ್ತಾ ಇದ್ದಾನೆ, ನಮ್ಮ ದೇಶದಲ್ಲಿ ಈಗ ಡೆಮೋಕ್ರಸಿ ಡೆಮೋಕ್ರಸಿ ಮೇಲೆ ವಿಶ್ವಾಸ ತಪ್ತಾ ಇದೆ. ಅವನ ವರದಿ ಅದರ ಪ್ರಕಾರ ಅಂದರೆ ಡೆಮೋಕ್ರಸಿ ಎಲ್ಲಿ ನಿರಾಶೆ ಬಂದಿದೆ ಜನರಿಗೆ. ಅದೇ ಪ್ರಕಾರ ಮತ್ತೊಂದು ಪ್ಯೂ ಅಂತೇಳಿ ಅಂತಾರಾಷ್ಟ್ರೀಯ ಸಂಸ್ಥೆ ಅವರು ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿ ಅದರಲ್ಲಿ ಇರತಕ್ಕಂಥ ಎಂಬತ್ತು ಪರ್ಸೆಂಟ್ ಸರ್ವೆ ಮಾಡಿದಂಥ ಜನ ಏನು ಅಭಿಪ್ರಾಯ ಪಟ್ಟರು, ನಮ್ಮ ದೇಶದಲ್ಲಿ ಜನರು ಈ ಆಡಳಿತಗಿಂತಲೂ ಪ್ರಜಾಪ್ರಭುತ್ವದಲ್ಲಿ ಫೇಲ್ಯೂರ್ ಆಗಿದೆ, ಪ್ರಜಾಪ್ರಭುತ್ವ ವಿಫಲ ವೈಫಲ್ಯತೆ ಬಂದಿದೆ. ಅಂದರೆ ಎಗೇನ್ ಡೆಮೋಕ್ರಸಿ ಎಲ್ಲಿ ಒಂದು ರೀತಿಯ ಜಿಗುಪ್ಸೆ ಬಂದ್ಬಿಟ್ಟೆ ಬಟ್ಟಿದೆ.
ಆದ್ದರಿಂದ ಮಿಲಿಟರಿ ರೂಲ್ ಬಯಸ್ತಾರೆ ಅಂತೇಳಿ ಕೂಡ ಇದರ ಬದಲಾಗಿ ಮೋದಿಯವರಂತ ಮೋದಿಯವರ ಆಡಳಿತೆಯ ಬದಲಾಗಿ ಜನರ ಮಿಲಿಟರಿ ರೂಲ್ ಬಯಸ್ತಾರೆ ಅಂತೇಳಿ ಪಿ ಯು ಅಂತೇಳಿ ಒಂದು ಒಂದು ಸಂಸ್ಥೆ ನಮ್ಮ ಯಾದವ್ರದ್ದು ಪರಿಚಯ ಇದೆಲ್ಲ, ಅವರು ಅಭಿಪ್ರಾಯ, ಅದು ಒಂದು ಅಭಿಪ್ರಾಯ ಬರ್ತಾ ಇದೆ. ಈ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಒಂದು ರೀತಿಯಲ್ಲಿ ಜಿಗುಪ್ಸೆ ನರೇಂದ್ರ ಮೋದಿ ಆಡಳಿತ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಎಲ್ ಕೆ ಅದ್ವಾನಿ ಮತ್ತು ವಾಜಪೇಯಿ ಅವರು ಒಂದು ಮಾತು ಹೇಳ್ತಾ ಇದ್ರು. ಏನಂತ ಹೇಳಿದ್ರೆ, nation first, party next, self last ಅಂತೇಳಿ. ಈಗ ಅದು ತಿರುಗುಮುರುಗಾಗಿದೆ. ಈಗ self first, party next, last nation, ಈ ರೀತಿಯ ಭಾವನೆ ಒಪ್ತೀರಾ ನೀವು?
ಹೌದು, ಹಂಗಾಗಿದೆ ಪರಿಸ್ಥಿತಿ.
ಹಾ, ಅವರು ಒಪ್ತಾರೆ. ಮೋದಿ ಫಸ್ಟ್. ಈಗ ಮೊನ್ನೆ ಇವರ ಮ್ಯಾನಿಫೆಸ್ಟೋ ನೀವು ನೋಡಿದ್ರೆ ಇಲ್ಲ ಗೊತ್ತಿಲ್ಲ ನನಗೆ. ಆ ಮ್ಯಾನಿಫೆಸ್ಟೋ ತಾವು ದಯಮಾಡಿ ಪರಿಶೀಲನೆ, ಕೆಲವು ಅಂಶ ಮಾತ್ರ ನಾನು ಹೇಳ್ತೇನೆ, ಯಾಕಂದರೆ ಅದು ಬಹಳ ವೀರ ಜೋರಿದೆ. ಅದರಲ್ಲಿ ಏನಿದೆ ಅಂತಂದರೆ ಮೋದಿ ಗ್ಯಾರಂಟಿ, ಮೋದಿ ಕಿ ಗ್ಯಾರಂಟಿ. ಹಾಗಾದರೆ ಬಿ ಜೆ ಪಿಯಲ್ಲಿ ಹೋಯಿತು, ಎನ್ ಡಿ ಎ ಇತ್ತು. ಪ್ರಜಾಪ್ರಭುತ್ವದ ನಡೆಯುವುದೇ ಪಕ್ಷದ ಒಂದು ಆಡಳಿತೆಯ ಮೂಲಕ, ಪಕ್ಷದ ಪದ್ಧತಿ ಮೂಲಕ. ಪಕ್ಷದ ಪದ್ಧತಿ ಇಲ್ಲದೆ ಪ್ರಜಾಪ್ರಭುತ್ವ ಇಲ್ಲ. ಆದ್ರಿಂದ ಇವತ್ತು ಆ ಪಕ್ಷದ ಅಡಿಕಟ್ಟನ್ನೇ ಇವತ್ತು ಮುರಿಯತಕ್ಕಂಥ, ಅಂದರೆ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಇವತ್ತು ಅದಲು ಬದಲು ಮಾಡತಕ್ಕಂಥ, ಪತನ ಮಾಡತಕ್ಕಂಥ ವ್ಯವಸ್ಥೆ ಇವತ್ತು ಮೋದಿಯವರು ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಏನು ಬಹಳ ಇದೆ ಅದರಲ್ಲಿ ಕೆಲವು ಅಂಶ ಮಾತ್ರ ಅವ್ರು ಹೇಳ್ತಾರೆ, ಲಾ ಥರ್ಡ್ ಲಾರ್ಜೆಸ್ಟ್ ಇಕಾನಮಿಕ್ ಪವರ್ ಆಗ್ತದೆ ಅಂತೇಳಿ ಅವ್ರು ಹೇಳ್ತಾರೆ. Within a decade we have brought Bharat from eleven to fifth largest economic power. ನೂರಕ್ಕೆ ನೂರು ಪಾಲು ಅಸತ್ಯ ಇದು. ಈಗ ವಸ್ತುಸ್ಥಿತಿ ಬೇರೆನೇ ಇದೆ. ಈಗ ಲಾರ್ಜೆಸ್ಟ್ ಅಲ್ಲ ಅವ್ರದ್ದು, ಮತ್ತೊಂದು ಅದು ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ ಅವರು, ಮೋದಿಯವರು. ಏನಂದ್ರೆ ಎರಡು ಸಾವಿರದ ನಲವತ್ತ ಏಳರಲ್ಲಿ ಭಾರತ ವಿಕಸಿತ ಭಾರತ ಅಂತ. ನಾವೆಲ್ಲ ಮನಮೋಹನ್ ಸಿಂಗ್ ಇರುವಾಗ ಅಥವಾ ಅರ್ಲಿಯರ್ ಆಗಿ ನಾವೆಲ್ಲ we will become ವಿಕಸಿತ ಭಾರತ ಅಂದ್ರೆ ಅಡ್ವಾನ್ಸ್ಡ್ ಕಂಟ್ರಿ ಆಗ್ಲೇ ಸನಿಹದಲ್ಲಿದೆ ಅಂತೇಳಿ ನಾವು ಮಾತಾಡ್ತಾ ಇದ್ವಿ, ಅಥವಾ ಆರ್ಥಿಕ ತಜ್ಞರು ಮಾತಾಡ್ತಾ ಇದ್ವಿ. ಈಗ ಹೇಳ್ತಾರೆ ನೈನ್ಟೀನ್ ಫಾರ್ಟಿ ಸೆವೆನ್ ನೀವು ಬದುಕುದಿಲ್ಲ, ನಾವು ಬದುಕು, ಮೋದಿ ಬದುಕ್ತಾರ? ಯಾವ ವಿಶ್ವಾಸದಿಂದ ವಿಕಸಿತ ಭಾರತದ ಮರೀಚಿಕೆಯನ್ನು ಹುಡುಕೊಂಡು ಜನ Two thousand forty seven ಈ ಸರಿ ವಿಕಸಿತ ಭಾರತ ಆವಾಗ ಆಗ್ತದೆ ಅಂತೇಳಿ ಅವರು.
Two thousand forty seven.
ಆದ್ರೂ ಮತ್ತೆ ನಾನು ವಿವರಕ್ಕೆ ಹೋಗ್ತೇನೆ.
ಯಾವ ರೀತಿಯ ಆರ್ಥಿಕ ಪರಿಸ್ಥಿತಿ ನಮ್ದಿದೆ ಅಂತೇಳಿ ಅದೆಲ್ಲ ನಾನು ಬಹಳ ವಿವರಕ್ಕೆ. ಅವ್ರು ಹೇಳ್ತಾರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಮಾಡ್ತೇವೆ ಅಂತೇಳಿ. ಅದು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಎಲ್ಲ ಇರುವುದು, ಫಂಡಮೆಂಟಲ್ ರೈಟ್ನಲ್ಲಿ ಇರುವುದಿಲ್ಲ. ಅಂದರೆ ಅದು ಸಾಧ್ಯತೆ ಅಸಾಧ್ಯತೆಗಳ ಬಗ್ಗೆ ಪರಿಶೀಲನೆ ಮಾಡಿ ಮಾಡಬೇಕು ಅಂತೇಳಿ ಡೈರೆಕ್ಟಿವ್ ಪ್ರಿನ್ಸಿಪಲ್ನಲ್ಲಿ ಸಂವಿಧಾನದಲ್ಲಿ ಅದು ಸೇರಿಸಿದ್ದು. ಈಗ ಇವರೇನಿಲ್ಲ, ಯೂನಿಫಾರ್ಮ್ ಸಿವಿಲ್ ಮ್ಯಾಂಡೇಟರಿ ಮಾಡ್ತೇನೆ ಅಂತ. ಅಂದರೆ ಆಲೋಚನೆ ಮಾಡಿ, ಯೂನಿಫಾರ್ಮ್ ಸಿವಿಲ್ ನಮ್ಮಲ್ಲಿ, ನಮ್ಮ ದಕ್ಷಿಣ ಕನ್ನಡದಲ್ಲಿ ನಾವು ಅಭಯಚಂದ್ರ ಇಲ್ಲಿದ್ದಾರೆ, ನಮ್ಮಲ್ಲಿ ಹಳೆಯ ಸಂತಾನ ಕಾನೂನಿದೆ, ಅದು ಹೋಗ್ತದೆ, ಹಳೆಯ ಸಂತಾನ ಕಾನೂನು ಹೋಗ್ತದೆ. ಮುಸ್ಲಿಂ ಅಥವಾ ಮುಸ್ಲಿಂ ಲಾ ಅದು ಇದೆಲ್ಲ ಬಿಟ್ಟುಬಿಡಿ, ನಮ್ಮ ಕಾನೂನು ನಾವೇ ಬದುಕಲಿಕ್ಕೆ ಆಗ. ಬುಡಕಟ್ಟಿನಲ್ಲಿ ಅವರದೇ ಆದಂಥ ಸಂಪ್ರದಾಯಗಳಿವೆ, ಅವರದೇ ಆದಂಥ ಹಾಂ ಎಚ್ ಯು ಎಫ್ ಇದೆ, ಹಿಂದೂ ಅವಿಭಜಿತ ಕುಟುಂಬದ ಒಂದು ವ್ಯವಸ್ಥೆ ಇದೆ. ಅವಿಭಜಿತ ಕುಟುಂಬದ ವ್ಯವಸ್ಥೆ ಕೂಡ ಹೋಗಿ ಅದು ವಿಭಜಿತ ಕುಟುಂಬದ ವ್ಯವಸ್ಥೆಯನ್ನ ಇವ್ರು ತರ್ತಾರೆ. ಬಾರ ವಿವರಕ್ಕೆ ಹೋಗುದಿಲ್ಲ ನಾನು, ಕೆಲವು ಅಂಶಗಳನ್ನು ಮಾತ್ರ. ಅದನ್ನ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಇದನ್ನ ಇವತ್ತು ಕಡ್ಡಾಯವಾಗಿ ಇಂಟ್ರೊಡ್ಯೂಸ್ ಸಂವಿಧಾನದ ಆಶಯಕ್ಕೆ ವಿರುದ್ಧ. ಮತ್ತೊಂದು ಹೇಳ್ತಾರೆ ಒನ್ ನೇಷನ್ ಒನ್ ಎಲೆಕ್ಷನ್, ಅದರ ವಿಚಾರ ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ. ಮತ್ತೆ B J P it is committed strengthening institutes like I I Ts, I M S, I ಒಂದು ಸಂಸ್ಥೆ ಹೆಚ್ಚು ಮಾಡಿದ್ದಾರೆ ಇವರು. ನಾವು ಕಾಂಗ್ರೆಸ್ನಲ್ಲಿ ಇದೆಯಾ ಏನಾದರೂ, ನಿಮ್ಮ ಸ್ಟಾಕ್ನಲ್ಲಿ ಏನಾದರೂ ಮಾಹಿತಿ ಇದೆಯಾ? ಇಲ್ಲ, ಒಂದು ಸಂಸ್ಥೆ ಹೆಚ್ಚು ಮಾಡಲಿಲ್ಲ. ನಾವು ಎಲ್ಲವನ್ನು ಕೂಡ ಇಂದಿರಾ ಗಾಂಧಿ ಇರುವಾಗ, ಜವಾಹರ್ಲಾಲ್ ಇರುವಾಗ ಈ ಸಂಸ್ಥೆಯನ್ನ ನಮ್ಮ ಈವನ್ I I T Hubli ಏನಿದೆ ಅದನ್ನು ಕೂಡ ನಮ್ಮ ಅರ್ಜುನ್ ಸಿಂಗ್ ಎಜುಕೇಶನ್ ಮಿನಿಸ್ಟರ್ ಇರುವಾಗ ಅದನ್ನು ಪ್ರಪೋಸ್ ಮಾಡಿ, H R D minister ಇರುವಾಗ ಮಾಡಿದಂಥ ಒಂದು ಸಂಸ್ಥೆ ಅದು ಕೂಡ.
H R D minister.
ಅದು ಈಗ ಪ್ರಹ್ಲಾದ್ ಜೋಶಿ ಅವರಿಗೆ ಅದೆಲ್ಲ ಒಂದು ಎಂತ ಹೇಳ್ತೇವೆ ಅದಕ್ಕೆ, ಅಮ್ನೇಸಿಯಾ ಅಲ್ವಾ, ಆ ಪ್ರಜ್ಞಾವಂತ ಪ್ರಜ್ಞಾ ಬುದ್ಧಿವಂತಿಕೆಯ ಮರೆವು, ಜಾಣ ಮರೆವು, ಆ ಜಾಣ ಮರೆವು ಅದನ್ನು ಅದು ಅವರು ಹೇಳ್ತಾ ಇದ್ದಾರೆ. ಒಂದು ಮಾಡಿದಾರ, ನಾವು ಅನೇಕ ಆ್ಯಡ್ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ನಾವು ಇದು ಬರೀ ಸ್ಥಿತಿವಂತರ ಸಂಸ್ಥೆ ಮಾತ್ರ ಆಗಬಾರ್ದು, ಇದರಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ಸು ಸೇರಬೇಕು ಅಂತೇಳಿ ಮನಮೋಹನ್ ಸಿಂಗ್ ಇರುವಾಗ, ನಾನೇ ಕಾನೂನು ಮಂತ್ರಿ ಇರುವಾಗ ಅದಕ್ಕೆ ನಾವು ಅಮೆಂಡ್ಮೆಂಟ್, ಕಾನ್ಸ್ಟಿಟ್ಯೂಷನ್ಗೆ ಅಮೆಂಡ್ಮೆಂಟ್ ತಂದು ನಾವು ಬ್ಯಾಕ್ವರ್ಡ್ ಕ್ಲಾಸಸ್ ಅನ್ನು ಕೂಡ ಸೇರಿಸಬೇಕು, ರಿಸರ್ವೇಷನ್ ಅಲ್ಲಿ ಟ್ವೆಂಟಿ ಸೆವೆನ್ ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕು ಅಂತೇಳಿ ಅದು ನಾವು ಕಾಂಗ್ರೆಸ್ನವರು ಮಾಡಿದ್ದು. ಅದು ಗೊಂದಲ ಆಯಿತು. ಓ ಇಲ್ಲ, ಮಂಡಲ ಆಯೋಗದ ತರನೇ ಜನ ವಿರುದ್ಧ ಮಾಡ್ತಾರೆ, ರಕ್ತಪಾತ ಆಗ್ತದೆ, ಬೀದಿ ಬೀದಿಯಲ್ಲಿ ಬೀದಿ ಜಗಳ ಆಗ್ತದೆ ಅಂತೇಳಿ ಹೆದರಿಸಿದ್ರು. ನನ್ನನ್ನು ಮನಮೋಹನ್ ಸಿಂಗ್ ಅವರು ಓವರ್ಸೈಟ್ ಕಮಿಟಿ ಅಂತ ಹೇಳಿ ಮಾಡಿ ನನ್ನನ್ನು ಅಧ್ಯಕ್ಷ ಮಾಡಿ ಅದನ್ನು ಸುಸೂತ್ರವಾಗಿ ಯಾವ ರೀತಿಯಲ್ಲಿ ಸುಗಮವಾಗಿ ಅನುಷ್ಠಾನ ಮಾಡುವ ನಾವು ವರದಿ ಕೊಟ್ಟೆ. ನಾನು ವರದಿ ಆಧಾರದ ಮೇಲೆ ಸುಪ್ರೀಂ ಕೋರ್ಟು ಅಪ್ಹೆಲ್ಡ್ ಮಾಡಿತು, ಇದು ಸರಿ ಇದೆ ಅಂತೇಳಿ. ಅದರ ಪ್ರಕಾರ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನ್ ಅನ್ನು ಮಾಡಿ ನಾವು ಒ ಬಿ ಸಿಗೆ ಪ್ರಾತಿನಿಧ್ಯವನ್ನು ಕೊಟ್ಟದ್ದು. ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತ ಯು ಪಿ ಎ ಟೂನಲ್ಲಿ. ಮತ್ತೊಂದು ಹೇಳ್ತಾರೆ, the B J P said it will provide also free ration to eighty crore citizens for the next five years under the P M Garib Kalyan Anna. ಇದು ಹೇಗೆ ಪ್ರಾರಂಭ ಆಯಿತು? Right to food food security act, ಇದು ನಾನೇ ಕಾನೂನು ಮಂತ್ರಿಯಾಗಿ ಕಾನೂನು ಮಾಡಿದ್ದು, ಬೇರೆಯವರಾದರೆ ಅದು ಹಿಯರ್ಸೇ ಆಗ್ತದೆ, ನಾನೇ ಕಾನೂನು ಮಾಡಿದ್ದು. Right to food security act, ಅದರ ಪ್ರಕಾರ ಕೊಡಲೇಬೇಕಿದು, ಮ್ಯಾಂಡೇಟರಿ ಇದು ಕಾನೂನು ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಕಾನೂನು ಪ್ರಕಾರ. ಇವರು ನಾನು ಮಾಡಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಇದು ಬಹಳ ಕಷ್ಟ ಅಂತ ಹೇಳಿದ್ರೆ ಈ ಥರದ ಮನುಷ್ಯರಿಗೆ ಹೇಗೆ ಬುದ್ಧಿ ಕಲಿಸುವುದು ಅಥವಾ ಹೇಗೆ ತಿಳುವಳಿಕೆ ತರುವುದು ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾನು ಇಷ್ಟೆಲ್ಲ ಮೂರು ಮಹಾಕಾವ್ಯ ಬರೆದಿದ್ದೇನೆ, ಅನೇಕ ವಿಷಯ. ಈಗ ವಿಶ್ವ ವಿಶ್ವ ಸಂಸ್ಕೃತಿಯ ಮಹಾಯಾನ ಅಂತೇಳಿ ಒಂದು ಹೊಸ ದೊಡ್ಡ ಗದ್ಯ ಮಹಾಕಾವ್ಯ ಬರೀತಾ ಇದ್ದೇನೆ. ನಾನು ಇದೆಲ್ಲ ಸಂಶೋಧನೆ ಮಾಡಿದ್ದೇನೆ, ದೇಶದ ವಿದೇಶದ ಚರಿತ್ರೆಗಳನ್ನು, ನಾಗರಿಕತೆಗಳನ್ನು ಅಧ್ಯಯನ ಮಾಡಿದ್ದೇನೆ. ಆದರೆ ಆ ಎಲ್ಲ ನಾಗರಿಕತೆಗಳಲ್ಲಿ, ಈವನ್ ವರ್ಸ್ಟ್ ನಾಗರಿಕತೆಯಲ್ಲಿ ಕೂಡ ಮೋದಿಯವರು ಕೊಟ್ಟಂಥ ಐಡಿಯಾ ಇಲ್ವೇ ಇಲ್ಲ ಅಲ್ವಾ? ಅದು ಕೂಡ ಸುಳ್ಳನ್ನು ಮರೆಮಾಚತಕ್ಕಂಥದ್ದು, ಅದನ್ನು ನಾವಿಲ್ಲಿ ಕಾಣ್ತೇವೆ. ಆದ್ದರಿಂದ ಇವತ್ತು ಎಲ್ಲವನ್ನು ಕೂಡ ಇವತ್ತು ನಾವು ನೋಡಿದಾಗ ಈ ಮ್ಯಾನಿಫೆಸ್ಟೋ ಮೋದಿ ಕಿ ಗ್ಯಾರಂಟಿ, there is no ಪಕ್ಷದ ಗ್ಯಾರಂಟಿ ಇಲ್ಲ. ಆದ್ರಿಂದ ಇದು ಪ್ರಜಾಪ್ರಭುತ್ವದ ವಿರುದ್ಧವಾದಂಥ, ಇದು ಹಿಟ್ಲರ್ ಆಶ್ವಾಸನೆ ಕೊಟ್ಟಾಗೆ I do it ಅಂತೇಳಿ ಅಲ್ವಾ? ಅವನು ಪ್ರಜಾ ಪ್ರಜಾಪ್ರಭುತ್ವದ ಓಟಿನ ಮೂಲಕನೇ ಅಧಿಕಾರಕ್ಕೆ ಬಂದ. ಆಮೇಲೆ ಅಧಿಕಾರಕ್ಕೆ ಬಂದವನೇ ಅವನು ಗೊತ್ತಿದೆ ಏನು ದುರಂತ ಆಯಿತು ಅಂತೇಳಿ. ಅಲ್ಲಿ ಒಂದು ಸಮ್ ಒಂದು ಸಮುದಾಯವನ್ನೇ ನಾಶ ಮಾಡತಕ್ಕಂಥ ಘೋಷಣೆ ಮಾಡಿದ. ಆದ್ರಿಂದ ಅದರಿಂದಾಗಿ ಅವನೂ ನಾಶ ಆದ, ಆ ದೇಶ ಕೂಡ ನಾಶ ಆಯಿತು, ದೇಶದ ಪ್ರಜಾಪ್ರಭುತ್ವ ಕೂಡ ನಾಶ ಆಯಿತು. ಇಂಥ ಚರಿತ್ರೆಯನ್ನ ನಾವೆಲ್ಲ ಅಧ್ಯಯನ ಮಾಡಿದ್ವಿ ಮಾಡಿದ್ದೇವೆ. ಈಗ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಒಂದು ಚಿತ್ರ, ಹೆಚ್ಚು ಹೇಳಲಿಕ್ಕಾಗುವುದಿಲ್ಲ, ಟೈಮ್ ಇಲ್ಲ. How India lost the battle to beat China in the last ten years. ಹತ್ತು ವರ್ಷದ ಆಡಳಿತೆಯಲ್ಲಿ ಹೇಗೆ ನಮ್ಮ ದೇಶ ಆರ್ಥಿಕವಾಗಿ ಹಿಂದೆ ಬಂದ. ಹತ್ತು ವರ್ಷ ಆಡಳಿತ ಯಾರ್ದು? ಮೋದಿ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.